ನಮಸ್ತೆ ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರು ಸೇರಿದಂತೆ ಕರ್ನಾಟಕದ ರಾಜ್ಯಾದ್ಯಂತ ಸಿಕ್ಕಾಪಟ್ಟೆ ಬಿಸಿಲು ಬರ್ತಾ ಇದೆ. ಮೊದಲೇ ಏನು ಹವಾಮಾನ ಇಲಾಖೆ ಹೇಳಿದ ಹಾಗೆ ನವೆಂಬರ್ ವೀಕ್ನಲ್ಲೇ ಚಳಿಗಾಲ ಸ್ಟಾರ್ಟ್ ಆಗಿತ್ತು. ಮಾರ್ಚ್ ಎಂಡ್ ತನಕ ಕೂಡ ಚಳಿಗಾಲ ಎಕ್ಸ್ಟೆಂಡ್ ಆಗುತ್ತೆ, ಈ ಬಾರಿ ಹೆಚ್ಚಿನ ಪ್ರಮಾಣದಲ್ಲಿ ಚಳಿಗಾಲ ಇರುತ್ತೆ ಅನ್ನುವಂತಹ ಮಾಹಿತಿ ಇತ್ತು. ಆದರೆ ಈಗ ಶಿವರಾತ್ರಿಗೂ ಮುನ್ನವೇ ಬೇಸಿಗೆಗಾಲ ಸ್ಟಾರ್ಟ್ ಆಗಿತ್ತು. ಸಿಕ್ಕಾಪಟ್ಟೆ ಬಿಸಿಲಿಂದ ಜನರು ತತ್ತರಿಸಿ ಹೋಗೋ ರೀತಿ ಇತ್ತು. ಈಗ ಶಿವರಾತ್ರಿ ಕೂಡ ಕಳೆದಿದೆ, ಇನ್ನು ಹೆಚ್ಚಿನ ಬಿಸಿಲನ್ನ ನಾನು ನೋಡ್ಬೋದಾಗಿದೆ. ಹಾಗೇನೆ ಹವಾಮಾನ ಇಲಾಖೆ ಹೇಳೋ ಪ್ರಕಾರ ಸುಮಾರು 20 ವರ್ಷಗಳ ನಂತರ ಮತ್ತೆ ಹಳೆಯ ತಾಪಮಾನಕ್ಕೆ ಅಂತಂದ್ರೆ ಬರೋಬ್ಬರಿ 35 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ಬೆಂಗಳೂರಿಗೆ ಏನು ಬಿಸಿಲಿನ ತಾಪಮಾನ ಇದೆ ಅನ್ನುವಂಥದ್ದು ಹವಾಮಾನ ಇಲಾಖೆ ತಿಳಿಸ್ಕೊಟ್ಟಿರುವಂಥದ್ದು. ಹಾಗಾದ್ರೆ ಈ ಬಿಸಿಲಿನ ಸಮಯದಲ್ಲಿ ಸಾಕಷ್ಟು ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ, ಸಾಕಷ್ಟು ಹೆಲ್ತಲ್ಲಿ ಬೇರೆ ಬೇರೆ ರೀತಿಯ ಬದಲಾವಣೆಗಳು ಕಾಣಿಸ್ಕೊಳ್ಳುತ್ತೆ, ದೇಹದಲ್ಲಿ ಸಾಕಷ್ಟು ಪ್ರಾಬ್ಲಮ್ಸ್ಗಳು ಕಾಣಿಸ್ಕೊಳ್ಳುತ್ತೆ. ಹಾಗಾದ್ರೆ ಇದು ಎಲ್ಲದಕ್ಕೂ ಪರಿಹಾರ ಏನು, ಇದನ್ನೆಲ್ಲದನ್ನು ತಿಳಿಸ್ಕೊಳ್ಳಿಕ್ಕೆ ನಮ್ಮ ಜೊತೆ ಇವತ್ತು ಡಾಕ್ಟರ್ ಅಭಿ ಅವರಿದ್ದಾರೆ. ಅವ್ರನ್ನ ನಾನು ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ತೆ.
ನಾನು ಆಗಲೇ ಹೇಳಿದಾಗೆ ಇತ್ತೀಚಿನ ದಿನಗಳಲ್ಲಿ ಬಿಸಿಲು ಬೇಕಾಬಿಟ್ಟಿ ಅಂದರೆ ಜಾಸ್ತಿ ಆಗ್ತಾನೆ ಇದೆ ಪ್ರತಿದಿನ. ಒಟ್ಟಿನಲ್ಲಿ ಜನರಿಗೆ ಬಿಸಿಲಿನಿಂದ ಆರೋಗ್ಯ ಸಮಸ್ಯೆಗಳು ಕಾಣಿಸ್ತಾ ಇದೆ. ಚಿಕ್ಕ ಮಕ್ಕಳಿಗಿರ್ಬೋದು ಅಥವಾ ವೃದ್ಧರಿಗಿರ್ಬೋದು, ಮೊದಲು ಯಾವುದೇ ಕಾಲದಲ್ಲೂ ಏನೇ ಹೆಚ್ಚಾದರೂ ಕಡಿಮೆ ಆದ್ರೂ ಮೊದಲು ಅಟ್ಯಾಕ್ ಆಗೋದು ಮಕ್ಕಳಿಗೆ ಮತ್ತು ವೃದ್ಧರಿಗೆ. ಹಾಗಾಗಿ ಈ ಬಿಸಿಲಿನ ಕಾಲದಲ್ಲಿ ಯಾವ ರೀತಿಯಾಗಿ ನಮ್ಮ ಆರೋಗ್ಯದಲ್ಲಿ ಬದಲಾವಣೆಗಳು ಆಗತ್ತೆ ಮತ್ತು ಮುನ್ನೆಚ್ಚರಿಕೆ ಕ್ರಮಗಳನ್ನು ಯಾವ ರೀತಿಯಾಗಿ ತಗೊಳ್ಬೋದು?
ಹಾಂ, ಮೇನಾಗಿ ನಾವು ನೋಡ್ತಾ ಹೋದರೆ, ನಾವು ಈಗ ಬಿಸಿಲು ಮುಂಚೆ ಕಂಪೇರ್ ಮಾಡಿದರೆ, ಅದು ನೀವು ಹೇಳಿದ್ದು ಹೇಗೆ ಹೇಗೆ ಕೇಳಿದ್ರಿ ಅಂತ ಹೇಳಿದರೆ, 20 ಇಯರ್ಸ್ಗಿಂತ ನಂತರ ಈ ರೀತಿ ಬಿಸಿಲು ಬಂದಿರೋದು ಅಂತ. ನಿಜವಾಗ್ಲೂ ಹೌದು. ಮತ್ತು ಇದರ ರಿಲೇಟೆಡ್ ಆಗಿರೋ ಹೆಲ್ತ್ ಪ್ರಾಬ್ಲಮ್ಸ್ ಬಂದಿರೋದು ತುಂಬ ಕೂಡ. ಸೊ ಮೇನಾಗಿ ಅವ್ರಿಗೆ ಹೆಲ್ತ್ ಪ್ರಾಬ್ಲಮ್ಸ್ ಬಂದಿರೋದು, ಸೊ ಈಗ ಈ ತಾಪಮಾನ ಜಾಸ್ತಿ ಆದಮೇಲೆ ಅವ್ರಿಗೆ ಮೇನಾಗಿ ಬಂದಿರೋದು ಒಂದು ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಮು, ಸೊ ಇನ್ನೊಂದು ಗ್ಯಾಸ್ಟ್ರಿಕ್ ರಿಲೇಟೆಡ್ ಪ್ರಾಬ್ಲಮ್ಮು. ಸೊ ನಾನು ಅದು ಯಾವುದು ಯಾವ ಥರ ಅಂತ ನಿಮ್ಗೆ ಹೇಳ್ತೇನೆ. ಸೊ ಮತ್ತು ಇನ್ನೊಂದು ರೆಸ್ಪಿರೇಟರಿ ರಿಲೇಟೆಡ್ ಪ್ರಾಬ್ಲಮ್ಸು, ಮತ್ತು ಇನ್ನೊಂದು ಅವರಿಗೆ ಪ್ರಾಪರಾಗಿ ಹೀಟ್ ಸ್ಟ್ರೋಕ್ ಅಂತ ಒಂದು ಕಾನ್ಸೆಪ್ಟ್ ಇದೆ. ಅಂದರೆ ಹೆಲ್ತಲ್ಲಿ ಹೀಟ್ ಸ್ಟ್ರೋಕ್ ಅಂತ, ಸಡನ್ನಾಗಿ ಹೀಟ್ ಇದ್ದಾಗ, ಬಾಡಿಗೆ ಹೀಟ್ ಆದಾಗ ಅದು ನಮ್ಮ ಬಾಡಿಯ ವ್ಯಾಸೋ ಕನ್ಸ್ಟ್ರಿಕ್ಷನ್ಸ್ ಮತ್ತು ವ್ಯಾಸೋ ಡೈಲೇಷನ್ಸಲ್ಲಿ ಚೇಂಜಸ್ ಕಾಣಿಸ್ಕೊಂಡು ಬರುವಂಥದ್ದು. ಸೊ ಮೇನಾಗಿ ನಾನು ಹೇಳ್ತೇನೆ ರೆಸ್ಪಿರೇಟರಿ ಡಿಸೀಸು. ಸೊ ಯಾವ ಥರ ನಮಗೆ ರೆಸ್ಪಿರೇಟರಿ ಪ್ರಾಬ್ಲಮ್ಸ್ ಬರುತ್ತೆ ಅಂತ. ಸೊ ಒಂದು ಹೇಳ್ತೇನೆ, ಸೊ ಬಿಸಿಲಿನ ತಾಪಮಾನ ಆದಾಗ ಬಾಡಿಯಲ್ಲಿ ಅಲ್ಲಾಂದರೆ ಎನ್ವಿರಾನ್ಮೆಂಟಲ್ಲಿ ಮೇನಾಗಿ ಪೋಲನ್ಸ್ ಜಾಸ್ತಿ ಆಗಿಬಿಡುತ್ತೆ. ಸೊ ಇದು ಮೇನಾಗಿ ಅವರ ರೆಸ್ಪಿರೇಟರಿ ಇದಕ್ಕೆ ಆ್ಯಕ್ಟ್ ಆಗಿಬಿಡುತ್ತೆ. ಸೊ ಅವ್ರಿಗೆ ಏನಾಗುತ್ತೆ, ಕಫ್ ಆಗಿರುತ್ತೆ ಅಥವಾ ಅವರಿಗೆ ಬ್ರೀದಿಂಗ್ ರಿಲೇಟೆಡ್ ಪ್ರಾಬ್ಲಮ್, ಇಲ್ಲಿ ಅಲರ್ಜಿಕ್ ರಿಲೇಟೆಡ್ ಪ್ರಾಬ್ಲಮ್ಸ್ ಯೂಶ್ವಲಿ ಅವರಿಗೆ ಕಾಣಿಸ್ಕೊಳ್ಳುತ್ತೆ. ಕೆಲವರು ನನಗೆ ಕೆಲವು ಪೇಷಂಟ್ಸ್ ಬರ್ತಾರೆ, ಸೊ ಅವ್ರು ಹೇಳ್ತಾರೆ, ಸೊ ತುಂಬ ಬಿಸಿಲಿನ ಟೈಮಲ್ಲಿ ಅವರಿಗೆ ಥ್ರೋಟ್ ಇನ್ಫೆಕ್ಷನ್ಸ್ ಆಗುವಂಥದ್ದು. ಥ್ರೋಟ್ ಇನ್ಫೆಕ್ಷನ್ಸ್ ಮೇನ್ ಆಗುವಂಥದ್ದು ಈ ಬಿಸಿಲಲ್ಲಿ ಸ್ವಲ್ಪ ಇದ್ದಾಗ ಥ್ರೋಟ್ ಇನ್ಫೆಕ್ಷನ್ಸ್ ಆಗುವಂಥದ್ದು. ಸೊ ಆ ಟೈಮಲ್ಲಿ ಅವರು ಸ್ವಲ್ಪ ಕೋಲ್ಡ್ ವಾಟರ್ ಕುಡಿಯೋದು ಅಂಥದ್ದು ಕೆಲವೊಂದು ತಪ್ಪು ಮಾಡ್ತಾರೆ. ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೇನೆ ಏನೇನೆಲ್ಲ ತಪ್ಪುಗಳು ನಾವು ಪ್ರಾಪರಾಗಿ ಈ ಬಿಸಿಲಲ್ಲಿ ನಾವು ಮಾಡ್ತಾ ಇದ್ದೇವೆ ಅಂತೇಳಿ. ಮತ್ತು ಇನ್ನೊಂದು ಪ್ರಾಬ್ಲಮ್ಮು ಸ್ಕಿನ್ ಪ್ರಾಬ್ಲಮ್.
ಸೊ ಕೆಲವರು ಸನ್ಸ್ಕ್ರೀನ್ ಇದೆಲ್ಲ ಹಚ್ಕೊಳ್ತಾರೆ, ಕೆಲವರು ಅದನ್ನೆಲ್ಲ ಹಚ್ಕೊಳ್ಳೋದಿಲ್ಲ. ಮತ್ತು ಏನೇನೆಲ್ಲ ಪ್ರಾಬ್ಲಮ್ಸ್, ಒಂದು ಸ್ಕಿನ್ ಅಲರ್ಜೀಸ್ ಆಗಲಿ, ಡ್ರೈ ಸ್ಕಿನ್ ಆಗುವಂಥದ್ದು, ಸ್ಕೇಲಿ ಸ್ಕಿನ್ ಆಗುವಂಥದ್ದು, ಸ್ಕಿನ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದಿರುತ್ತೆ. ಸೊ ಬಾಡಿ ಇದು ಟ್ಯಾನ್ ಆಗುವಂಥದ್ದು ಓವರಾಗಿ, ಇಂಥದ್ದೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ.
ಓಕೆ.
ಸೊ ಇನ್ನೊಂದು ಪ್ರಾಬ್ಲಮ್ಮು ಇರುವಂಥದ್ದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್.
ಓಕೆ.
ನೀವು ಹೇಳ್ಬೋದು ಏನು ಬಿಸಿಲಿಗೂ ಗ್ಯಾಸ್ಟ್ರಿಕ್ ಏನು ಸಂಬಂಧ ಅಂತೇಳಿ.
ಹ್ಮ್ ಹ್ಮ್.
ಸೊ ಫಸ್ಟ್ ಹೇಳುವಂಥದ್ದು ಅಂತ ಹೇಳಿದರೆ ಗ್ಯಾಸ್ಟ್ರಿಕ್ ಆಗೋದು ಸೊ ಒಂದು ಬಾಡಿಯಲ್ಲಿ ಪ್ರಾಪರಾಗಿ ಹೈಡ್ರೇಷನ್ ಆಗ್ತಾ ಇಲ್ದಿದ್ದಾಗೆ.
ಓಕೆ.
ಸೊ ಏನಾಗುತ್ತೆ, ಬಿಸಿಲಲ್ಲಿ ಪ್ರಾಪರಾಗಿ ವಾಟರ್ ಇಂಟೇಕ್ ಕಮ್ಮಿ ಇರುತ್ತೆ. ಸೊ ಆ ಟೈಮಲ್ಲಿ ಅವ್ರದ್ದು ಮೇನಾಗಿ ಸೊ ರೆಸ್ಪಿರೇಟ್ರಿ ಅದರ along with gastric related problems ಇರುತ್ತೆ. ಮತ್ತು ಅವ್ರದ್ದು ಫುಡ್ ಪ್ಯಾಟರ್ನ್ ಕೂಡ ಚೇಂಜ್ ಇರುತ್ತೆ. ಆಯಿಲಿ ಫುಡ್ ತಗೊಳ್ತಾರೆ, ಸ್ಪೈಸಿ ಫುಡ್ ತಗೊಳ್ತಾರೆ, ಸೊ ವಾಟರಿ ಕಂಟೆಂಟ್ ಇಲ್ಲದೆ ಇರುವಂಥ ಫುಡ್ ತಗೊಳ್ತಾರೆ, ಅಸಿಡಿಕ್ ಫುಡ್ ತಗೊಳ್ತಾರೆ, ಮತ್ತು ಸ್ವಲ್ಪ ಬೇರೆ ಕೋಲ್ಡ್ ಬೆವರೇಜಸ್ ಆಗಲಿ, ಕೆಮಿಕಲ್ ರಿಲೇಟೆಡ್ ಜಾಸ್ತಿ ಇರುವಂಥ ಫುಡ್ ತಗೊಳ್ತಾರೆ.
ಹೌದು ಹೌದು. ಹ್ಮ್.
ಸೊ ಇದು ರಿಲೇಟೆಡಾಗಿ ಪ್ರಾಪರಾಗಿ ಅವರಿಗೆ ಅವರ ಹೆಲ್ತ್ ಮೇಲೆ ಖಂಡಿತವಾಗ್ಲೂ ಒಂದು ಪ್ರಾಬ್ಲಮ್ಸ್ ಬೀಳುವಂಥದ್ದು.
ಓಕೆ. ಹ್ಮ್ ಹ್ಮ್.
ಸೊ ಇನ್ನೊಂದು ಪ್ರಾಬ್ಲಮ್ ಅಂತ ಹೇಳಿದರೆ ಮೇನ್ ಪ್ರಾಬ್ಲಮ್ಮು ಬಾಡಿ ಡಿಹೈಡ್ರೇಷನ್ ಅಥವಾ ಹೀಟ್ ಸ್ಟ್ರೋಕ್ ಅಂತ ನಾನು ಸ್ಟಾರ್ಟಿಂಗ್ ಹೇಳಿದ್ವಲ್ಲ ಅದು.
ಓಕೆ. ಹ್ಮ್ ಹ್ಮ್.
ಸೊ ಬಾಡಿ ಡಿಹೈಡ್ರೇಷನ್ ಅಂದರೆ ನಿರ್ಜಲೀಕರಣ ಅಂತಂದರೆ ಬಾಡಿಯಲ್ಲಿರುವ ವಾಟರಿ ಕಂಟೆಂಟ್ ಲಾಸ್ ಆಗುವಂಥದ್ದು.
ಹ್ಮ್
ಸೊ ಅದೇನಾಗುತ್ತೆ, ನೀವು <clears throat> ಅದರೊಟ್ಟಿಗೆ ಹೀಟ್ ಸ್ಟ್ರೋಕ್ ಆಗುತ್ತೆ. ಅಂದರೆ ಸೊ ಬಾಡಿಯಲ್ಲಿ ಹೀಟ್ ಜಾಸ್ತಿ ಆಗುವಂಥದ್ದು.
ಹ್ಮ್
ಸೊ ಕಂಪ್ಲೀಟಾಗಿ ನಮ್ಗೆ ಒಂದು ಲೆವೆಲ್ ತನಕ ನಮಗೆ ಬಿಸಿಲನ್ನು ತಡ್ಕೋಬೋದು, ಒಂದು ಲೆವೆಲ್ ತನಕ ನಮಗೆ ಒಂದು ಶಾಖವನ್ನು ತಡ್ಕೊಳ್ಬೋದು.
ಹ್ಮ್.
ಸೊ ಇದು ಅದಕ್ಕಿಂತ ಲೆವೆಲ್ಗಿಂತ ಮೀರಿ ಶಾಖ ಮೇಲೆ ಹೋಗಲಿಕ್ಕೆ ಶುರು ಆಗ್ತದೆ. ಸೊ ಆಗ ನಮ್ಮ ಬಾಡಿಯಲ್ಲಿ ಹೀಟ್ ಸ್ಟ್ರೋಕ್ ಅಂತೇಳಿ ಆಗ್ತದೆ.
ಓಕೆ.
ಸೊ ಇದಾದಾಗ ಯೂಶ್ವಲಿ ತುಂಬ ಫೆಟಿಗ್ನೆಸ್ಸು, ಇಲ್ಲಾಂದರೆ ತುಂಬ ನಿಮಗೆ ಹಾರ್ಟ್ ಬೀಟ್ ಜಾಸ್ತಿ ಆಗುವಂಥದ್ದು, ಇಲ್ಲಾಂದ್ರೆ ತುಂಬ ಸುಸ್ತಾಗುವಂಥದ್ದು, ತಲೆ ತಿರುಗುವಂಥದ್ದು, ಈ ರೀತಿ ಪ್ರಾಬ್ಲಮ್ಸ್ ಕಾಣಿಸ್ಕೊಳ್ತದೆ.
ಹ್ಮ್ ಹ್ಮ್ ಹ್ಮ್.
ಸೊ ಡಿಹೈಡ್ರೇಷನ್ ಆದಾಗಲೂ ಅಷ್ಟೇ ಬಾಡಿ ಎಲ್ಲ ಕಂಪ್ಲೀಟಾಗಿ ಸ್ಕೇಲಿ ಸ್ಕಿನ್ನು, ಸೊ ಡ್ರೈ ಸ್ಕಿನ್ ಆಗುವಂಥದ್ದು.
ಓಕೆ. ಹ್ಮ್.
ಸೊ ಇದೆಲ್ಲ ಮೇನಾಗಿ ಇಲ್ಲಿರುವಂಥದ್ದು.
ಓಕೆ. ಇನ್ನು ಎಷ್ಟೋ ಜನರಿಗೆ ಅನ್ನಿಸ್ಬೋದು, ರಾಜಸ್ಥಾನದಲ್ಲಿ ಅಥವಾ ಬೇರೆ ಬೇರೆ ಅಂದರೆ ನಾರ್ತ್ ಕಡೆ ಜಾಸ್ತಿನೇ ಬಿಸಿಲು ಇರುತ್ತೆ, ಹಾಗಾಗಿ ನಮ್ಮ ಕರ್ನಾಟಕದಲ್ಲಿ ಬಯಲುಸೀಮೆಗಳಿರ್ಬೋದು, ಉತ್ತರ ಕರ್ನಾಟಕದಲ್ಲಿರ್ಬೋದು ಬಿಸಿಲು ಸ್ವಲ್ಪ ಜಾಸ್ತಿನೇ ಇರುತ್ತೆ ಯಾವಾಗ್ಲೂ. ಹಾಗಾಗಿ ಬಿಸಿಲು ಈ ಬಾರಿ ಏನಾದರೂ ಜಾಸ್ತಿ ಆದರೆ ಏನು ವ್ಯತ್ಯಾಸ ಆಗುತ್ತೆ ಅನ್ನುವಂಥದ್ದು ಒಂದಿಷ್ಟು ಜನರಿಗೆ ಇರುತ್ತೆ. ಯಾಕಂದರೆ ಅಲ್ಲೂ ಇರೋ ಜನರು ನಾವು ಏನು ವ್ಯತ್ಯಾಸ ಅಂತದ್ದು, ಅವ್ರ ಸ್ಕಿನ್ ಟೈಪು ನಮ್ಮ ಸ್ಕಿನ್ ಟೈಪ್ ಎಲ್ಲ ಸೇಮೇ ಅಲ್ವಾ, ನಾವೆಲ್ಲರೂ ಭಾರತೀಯರು, ಹಾಗಾಗಿ ಅಂಥ ವ್ಯತ್ಯಾಸ ಏನು ಕಂಡು ಬರಲ್ಲ ಅಂತ ಒಂದಿಷ್ಟು ಜನರು ನಂಬ್ಕೊಂಡಿರ್ತಾರೆ. ಅಂಥವ್ರಿಗೆ ಏನು ಹೇಳ್ತೀರಾ?
ಹಾಂ, ಮೇನಾಗಿ ಅವರಿಗೆ ಸೊ ಒಂದು ಅವರು ಅದಕ್ಕೆ ಅದನ್ನು ಅಳವಡಿಸ್ಕೊಂಡು ಬಂದಿರ್ತಾರೆ. ಸೊ ಯೂಶ್ವಲಿ ಈಗ ನೋಡಿ, ನೀವು ಹೇಳಿದಾಗೆ ಉತ್ತರ ಕರ್ನಾಟಕದಲ್ಲಿ ಸ್ವಲ್ಪ ಸೆಕೆ ಜಾಸ್ತಿ ಅಂತ. ಸೊ ಅವ್ರದ್ದು ಲೈಫ್ ಸ್ಟೈಲ್ ಆಗಿರಲಿ, ಅವ್ರದ್ದು ಪ್ರತಿಯೊಂದು ಅದಕ್ಕೆ ಅವರು ಅಟ್ಯಾಚ್ ಆಗಿದ್ದಾರೆ.
ಹೌದು.
ಸೊ ನಮ್ದು ಏನಂತ ಹೇಳಿದ್ರೆ ನಮ್ಮದು ಸಡನ್ನಾಗಿ ಚೇಂಜ್ ಆಗಿದ್ದು. ಸೊ ನೀವು ಗಮನಿಸಿರ್ಬೋದು, ಒಂದು 5-6 ಇಯರ್ಸ್ ಮುಂಚೆ ಈ ರೀತಿ ಇರಲಿಲ್ಲ.
ಹ್ಮ್.
ಸೊ ನಿಮಗೆ ಮ್ಯಾನೇಜಬಲ್ ಇತ್ತು ಪ್ರತಿಯೊಂದು, ಇವನ್ ಹೀಟ್ ಆಗಲಿ ಅಂಥದ್ದಾಗಲಿ, ನಿಮಗೆ ಬಿಸಿಲಾಗಲಿ ಸೆಕೆ ಏನಿದೆ ಅದು ಕಂಪ್ಲೀಟಾಗಿ ಮ್ಯಾನೇಜಬಲ್ ಇತ್ತು.
ಹೌದು
ಸೊ ಪ್ರಾಪರಾಗಿ ಎನ್ವಿರಾನ್ಮೆಂಟಲ್ಲಿರುವ ಪ್ರಾಪರ್ ನಮ್ಮದು ಇದು <clears throat> ಪ್ಲ್ಯಾಂಟೇಷನ್ಸ್ ಆಗಲಿ, ತುಂಬ ಇದು ಆಟೋಮೇಟೆಡ್, ನಾವು ತುಂಬ ಆಟೋಮೇಟೆಡ್ ಆಗಿದ್ದೇವೆ. ಸೊ ಅದೇ ರೀತಿ ನಾವು ನಮ್ಮ ಪ್ರಕೃತಿಯನ್ನು ದೂರ ಮಾಡ್ತಾ ಬಂದ್ವಿ. One of the main problem ಅದು.
ಹೌದು ಹೌದು.
ಸೊ ಇವನ್ ಬೆಂಗಳೂರಲ್ಲಾಗಲಿ, ಇವನ್ ಬೇರೆ ಇವನ್ ನಿಯರ್ ಬೈ ಈಗ ಎಲ್ಲ ಕಡೆ ಇದೆ. ಅಲ್ಲಿ ಮುಂಚೆ ಎಲ್ಲೆಲ್ಲ ಕೂಲ್ ಇತ್ತು ಆ ಪ್ಲೇಸೆಲ್ಲ ಈಗ ತುಂಬ ಕಂಪ್ಲೀಟಾಗಿ ಬಿಸಿಲು ಜಾಸ್ತಿ ಆಗಿ ಸೆಕೆ ಆದಂಥ ಆಗಿದೆ.
ಬಿಸಿಲು ಜಾಸ್ತಿ. ಹೌದು ಹೌದು.
<clears throat> ಸೊ ಅವರು ಅದನ್ನು ಅಟ್ಯಾಚ್ ಹಾಕೊಂಡು ಬಂದಿದ್ದಾರೆ. ಇಲ್ಲಿ ಅದೇ ರೀತಿ ಯಾವುದೇ ರೀತಿ ಅವರು ಇದನ್ನು ಇದು ಮಾಡಲಿಲ್ಲ. ಇಲ್ಲಿ ಅವರು ಯಾವುದೇ ರೀತಿ ಅದಕ್ಕೆ ಯಾವುದೇ ರೀತಿಯ ಒಂದು ಪ್ರಿಕಾಷನ್ಸ್ ಆಗಲಿ ಅಥವಾ ಯಾವ ಥರ ಅವರಿಗೆ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳುವಂಥದ್ದು ಗೊತ್ತಿಲ್ಲ. ಸೊ ಅಲ್ಲಿದ್ದವ್ರದ್ದು ಫುಡ್ ಹ್ಯಾಬಿಟ್ಸ್ ಚೇಂಜ್ ಇತ್ತು.
ಓಕೆ.
ಸೊ ಅಲ್ಲಿ ಅವ್ರದ್ದು
ಹ್ಮ್
ಅಲ್ಲಿ ಅವ್ರದ್ದು ಬಾಕಿ ಅವ್ರದ್ದು ದಿನನಿತ್ಯದ ನಿತ್ಯ ಚಟುವಟಿಕೆಗಳು ಚೇಂಜ್ ಇತ್ತು.
ಹೌದು.
ಮೇನಾಗಿ ಅವ್ರದ್ದು ಫುಡ್ ಹ್ಯಾಬಿಟ್ಸ್ ಕೂಡ ಚೇಂಜ್ ಇತ್ತು. ಸೊ ಮತ್ತು ಅವರಿಗೆ ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿಕ್ಕೆ ಅವರು ಪ್ರಿಕಾಷನ್ಸನ್ನು ತಗೊಳ್ತಾ ಇದ್ರು. ಸೊ ಇಲ್ಲಿಗೆ ಏನಾಗಿದೆ ಅಂದರೆ ಸಡನ್ನಾಗಿ ಚೇಂಜ್ ಆಯಿತು, ಜನರಿಗೆ ಎಲ್ಲ ನಡೀತದೆ ನಡೀತದೆ ಅಂತೇಳಿ ಅಂದ್ಕೊಂಡಿದ್ರು. ಸೊ ಯೂಶಲಿ ಕೆಲವು ಸ್ಕಿನ್ ಕ್ಯಾನ್ಸರ್ಸ್ ಕೂಡ ತುಂಬ ಬಿಸಿಲನ್ನೇ ಎಕ್ಸ್ಪೋಷರ್ ಆದಾಗ ಕೂಡ ಬರುವಂಥದ್ದಿರುತ್ತೆ.
ಇನ್ನು ಒಂದಿಷ್ಟು ಜನರಿಗೆ ಬೇಸಿಗೆಯಲ್ಲಿ ಬೇಸಿಗೆ ಬಂತು ಅಂದ ತಕ್ಷಣ ಜಾಸ್ತಿಯಾಗಿ ಏನು ಕೋಲ್ಡ್ ವಾಟರ್ಗಳನ್ನ ಸೇವಿಸೋದಿರ್ಬೋದು, ಅಥವಾ ಕೋಲ್ಡ್ ವಾಟರಲ್ಲಿ ಮುಖ ತೊಳೆಯೋದು, ಅಥವಾ ಸ್ನಾನ ಮಾಡುವಂಥದ್ದು ಅಂತ ಕೆಲಸ ಎಲ್ಲ ಮಾಡ್ತಾರೆ. ಹಾಗಾಗಿ ಈ ಬಿಸಿಲಿನ ಪ್ರಮಾಣ ಹೆಚ್ಚಿದ್ದಾಗ ಅವರ ಆರೋಗ್ಯ ಅಂದರೆ ಆಹಾರ ಕ್ರಮ ಯಾವ ರೀತಿಯಾಗಿರಬೇಕು, ಮತ್ತು ದೈನಂದಿನ ಚಟುವಟಿಕೆಯಲ್ಲಿ ಯಾವ ರೀತಿಯಾದಂತಹ ಬದಲಾವಣೆಗಳನ್ನು ಮಾಡ್ಕೋಬೇಕು?
ಮೇನಾಗಿ ನಾನು ಹೇಳುವಂಥದ್ದು, ಸೊ ಯಾಕೆ ನಾನು ಇದನ್ನು ಒತ್ತಿ ಹೇಳ್ತೇನೆ ಅಂತಂದರೆ ಯಾವುದೆಲ್ಲ ಮಿಸ್ಟೇಕ್ಸ್ ನಾವು ಬೇಸಿಗೆ ಟೈಮಲ್ಲಿ ಮಾಡ್ತೇವೆ ಅಂತೇಳಿ ನಾನೊಂದು ಕೆಲವೊಂದು ಪಾಯಿಂಟ್ಸ್ ಹೇಳ್ತಾ ಹೋಗ್ತೇನೆ. ಅದನ್ನು ಡೈಲಿ ಲೈಫಲ್ಲಿ ಪ್ರತಿಯೊಬ್ಬರು ಮಾಡುವಂಥ ಬೇಸಿಗೆ ಟೈಮಲ್ಲಿ ಮಾಡುವಂಥ ಮಿಸ್ಟೇಕ್ಸು. ಫಸ್ಟ್ ಮಿಸ್ಟೇಕ್ಸ್ ಏನು ಮಾಡ್ತಾರೆ ಅಂದರೆ ಅವರು ಕೋಲ್ಡ್ ಡ್ರಿಂಕ್ಸ್ ಕುಡಿಯುವಂಥದ್ದು, ಕೋಲ್ಡ್ ವಾಟರ್. ಸೊ ತುಂಬ ಐಸ್ ಕೋಲ್ಡ್ ವಾಟರನ್ನು ಕುಡಿಯುವಂಥದ್ದು. ಸೊ ಯೂಶಲಿ ನೋಡಿರ್ತಾರೆ ತುಂಬ ಬಿಸಿಲಿದೆ, ಅವರಿಗೆ ಐಸ್ ನೀರು ಕುಡ್ಕೊಳ್ಳೆ ಅವರಿಗೊಂದು ಫೀಲ್ ಇರ್ತದೆ, ಐಸ್ ನೀರು ಕುಡ್ಕೊಳ್ಳೆ ತುಂಬ ಬಾಡಿ ಫೀಲ್ ಆಗ್ತದೆ ಅಂತೇಳಿ. ನೋಡಿ, ಐಸ್ ನೀರು ಕುಡ್ಕೊಂಡಾಗ ಏನಾಗುತ್ತೆ ಅಂದರೆ ಆಸ್ ಎ ಮೆಡಿಕಲ್ ಇದರಲ್ಲಿ ಹೇಳೋದಿದ್ದರೆ ವ್ಯಾಸೋ ಕನ್ಸ್ಟ್ರಿಕ್ಷನ್ ಅಂತ ವ್ಯಾಸೋ ಡೈಲೇಷನ್ ಅಂತ ಆಗುತ್ತೆ. ಅಂದರೆ ಏನಂದರೆ ನೀವು ಕೋಲ್ಡ್ ಕುಡುವಾಗ ನಿಮ್ಮ ಬಾಡಿ ಎಲ್ಲ ಕಂಪ್ಲೀಟಾಗಿ ಒಂಥರ ನಿಮ್ಮ ಮಸಲ್ಸ್ ಎಲ್ಲ ಒಂಥರ ಸ್ಟ್ರಿಂಕ್ ಆದಂಗೆ ಆಗುತ್ತೆ, ಅಂದರೆ ನಿಮ್ಮ ಬಾಡಿ ಫುಲ್ ಕೋಲ್ಡ್ ಆದಂಗೆ ಆಗುತ್ತೆ. ಸೊ ನಿಮಗೆ ಆ ಪ್ರೈಮರಿ ಎಫೆಕ್ಟ್ ಅದಿದ್ದು ನಿಮ್ಮ ಸ್ವಲ್ಪ ಹೊತ್ತದು ಕೂಡ ಬಾಡಿ ವಾಪಸ್ಸು ಹೀಟ್ ಆಗಲಿಕ್ಕೆ ಶುರು ಆಗ್ತದೆ. ಸೊ ಮೇನು ಅದೇ ರೀತಿ ಇರೋದ್ರಿಂದ ಫಸ್ಟ್ ಮಿಸ್ಟೇಕ್ಸ್ ಮಾಡೋದು ಕೋಲ್ಡ್ ವಾಟರನ್ನು ಕುಡಿಯುವಂಥದ್ದು. ಸೊ ಅದನ್ನು ಮಾಡಬಾರ್ದು. ಅದನ್ನು ಕುಡಿದಾಗ ಮೇನಾಗಿ ಥ್ರೋಟ್ ಇನ್ಫೆಕ್ಷನ್ಸ್ ಅಂತ ಹೇಳಿದ್ನಲ್ಲ ನಾನು.
ಹೌದು ಹೌದು.
ಸೊ ಥ್ರೋಟ್ ಪ್ರಾಬ್ಲಮ್ಸ್ ಮೇನಾಗಿ ಬರೋದು ಅದರಿಂದ. ಸೊ ನೆಕ್ಸ್ಟ್ ಪ್ರಾಬ್ಲಮ್ ಬರೋದು ಅವರಿಗೆ ಇನ್ನೊಂದು ತಪ್ಪು ಮಾಡೋದು, ಅವರು ಕೋಲ್ಡ್ ಬೆವರೇಜಸನ್ನು ತಗೊಳ್ಳುವಂಥದ್ದು, ಇಲ್ಲಾಂದರೆ ತುಂಬ ಕೋಲ್ಡ್ ಫ್ರೂಟ್ ಜ್ಯೂಸಸ್ ತಗೊಳ್ಳುವಂಥದ್ದು, ಇಲ್ಲಾಂದರೆ ಕಾರ್ಬೋನೇಟೆಡ್ ಡ್ರಿಂಕ್ಸ್ ತಗೊಳ್ಳುವಂಥದ್ದು. ಸೊ ಇದೇನಾಗುತ್ತೆ, ಫಸ್ಟ್ ಅವರಿಗೆ ಬಾಡಿ ನಿಮಗೆ ಒಂದು 5 ಮಿನಿಟ್ಸ್ ನಿಮಗೆ ಅದು ತಗೊಂಡಾಗ ತುಂಬ ಖುಷಿ ಅಂತ ಅನಿಸುತ್ತೆ. ಅದಾದಮೇಲೆ ಏನಾಗುತ್ತೆ ಅಂದರೆ ಬಾಡಿ ಹೀಟ್ ಆಗಲಿಕ್ಕೆ ಶುರು ಆಗುತ್ತೆ. ಸೊ ಅದು ಎರಡು ಮಿಸ್ಟೇಕು.
ಹೌದು ಹೌದು.
ಸೊ ಇದೆರಡು ಮಿಸ್ಟೇಕು ಏನು ಇದೇನಂತ ಹೇಳಿದರೆ, ಸೊ ಏನು ಮಾಡ್ಬೋದು ಅಂತ ಹೇಳಿದರೆ, ನಾವು ಕೋಲ್ಡ್ ನೀರು ಕುಡಿಯೋ ಬದಲು ನಾವು ನಾರ್ಮಲ್ ವಾಟರನ್ನು ಕುಡಿಬೇಕು. ನಾರ್ಮಲ್ ವಾಟರ್ ಅಂದರೆ ನಾರ್ಮಲ್ ಟೆಂಪರೇಚರ್ ಇರುವ ವಾಟರ್.
ಗೊತ್ತಾಯ್ತು.
ಸೊ ಇನ್ನೊಂದು ಏನಂದರೆ ಕೋಲ್ಡ್ ಬೆವರೇಜಸನ್ನು ತಗೊಳ್ಳೋ ಬದಲು ಅವರ ಕೋಲ್ಡ್ ಬೆವರೇಜನ್ ಬದಲು ರಿಪ್ಲೇಸ್ ಮಾಡಬೇಕು. ಒಂದು ಟೆಂಡರ್ ಕೋಕೋನಟ್ ವಾಟರ್ ಅಂದರೆ ಎಳನೀರು.
ಓಕೆ.
ಸೊ ಮತ್ತು ಇನ್ನೊಂದು ನಾರ್ಮಲ್ ಫ್ರೂಟ್ ತಗೊಳ್ಳೋ ಜ್ಯೂಸಸ್ ಇರುತ್ತಲ್ವ, ಅದನ್ನು ಕೋಲ್ಡ್ ಹಾಕ್ತಿರುವ ನಾರ್ಮಲ್ ಜ್ಯೂಸಸನ್ನು ತಗೊಳ್ಬೇಕು. ಮತ್ತು ಇನ್ನೊಂದು ಮಜ್ಜಿಗೆ.
ಓಕೆ. ಹ್ಮ್.
ಸೊ ಆ್ಯಕ್ಚುಲಿ ಬಟರ್ ಮಿಲ್ಕ್ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಆ್ಯಕ್ಚುಲಿ ಬಾಡಿಯ ಹೋಮಿಯೋಸ್ಟಾಸಿಸ್ ಬ್ಯಾಲೆನ್ಸ್ ಮಾಡೋಕ್ಕೆ ನಮಗೆ ಎಳ್ನೀರಾಗಲಿ ಅಥವಾ ಬಟರ್ ಮಿಲ್ಕ್ ಆಗಲಿ ತುಂಬ ಹೆಲ್ಪ್ ಆಗಿಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇನ್ನೊಂದು ಮೂರನೇ ಮಿಸ್ಟೇಕ್ಸ್ ಅವ್ರು ಏನು ಮಾಡೋದು ಅಂತ ಹೇಳಿದರೆ, ಅವರು ಕೋಲ್ಡ್
ಹ್ಮ್
ಇನ್ನೊಂದು ಮೂರನೇ ಮಿಸ್ಟೇಕ್ಸ್ ಅವ್ರು ಏನು ಮಾಡೋದಂತಂದರೆ ಅವರು ಕೋಲ್ಡ್ ಬೆವರೇಜಸ್ ಇನ್ನೊಂದು ಮೂರನೇ ಮಿಸ್ಟೇಕ್ಸ್ ಅವ್ರು ಏನು ಮಾಡೋದಂತ ಹೇಳಿದರೆ ಅವರು ಕೋಲ್ಡ್ ಶವರ್ ತೊಗೊಂಡ್ಬಿಡ್ತಾರೆ. ಸೊ ತುಂಬ ಬಿಸಿಲಿಗೆ ಎಕ್ಸ್ಪೋಷರ್ ಆಗಿ ಬಂದಿರ್ತಾರೆ.
ಹ್ಮ್
ಸೊ ಕೂಡಲೇ ಅವರು ಕೋಲ್ಡ್ ಶವರ್ ತೊಗೊಳ್ತಾರೆ. ಸೊ ಇದೇನಾಗುತ್ತೆ ಅಂತ ಹೇಳಿದರೆ, ಶವರ್ ತೊಗೊಂಡಿದ್ದ ಟೈಮಲ್ಲಿ ಅದೇನಾಗುತ್ತೆ, ಫುಲ್ ಬಾಡಿ ಒಂದ್ಸಲ ಕೂಲ್ ಆದಂಗೆ ಆಗುತ್ತೆ.
ಹ್ಮ್. ಓಕೆ.
5 ಮಿನಿಟ್ಸ್ ಆದಮೇಲೆ ಸೊ ಬಾಡಿ ಕಂಪ್ಲೀಟಾಗಿ ನಾನು ಹೇಳಿದ್ನಲ್ಲ ವ್ಯಾಸೋ ಕನ್ಸ್ಟ್ರಿಕ್ಷನ್ ವ್ಯಾಸೋ ಡೈಲೇಷನ್ಸ್ ಅಂತ ಕಾನ್ಸೆಪ್ಟು. ಸೊ 5 ನಿಮಿಷ ಆದ ಕೂಡಲೇ ಬಾಡಿ ವಾಪಸ್ಸು ನಿಮಗೆ ಅದು ಪುನಃ ಹೀಟ್ ಆಗಲಿಕ್ಕೆ ಶುರುವಾಗುವಂಥದ್ದು.
ಪುನಃ ಹೀಟ್ ಆಗುತ್ತೆ. ಓಕೆ. ಹ್ಮ್
ಸೊ ಇದು ಮೇನ್ ಮಿಸ್ಟೇಕು. ಸೊ ಇದನ್ನು ಯಾವ ಥರ ತಪ್ಪಿಸ್ಬೇಕಂದ್ರೆ, ನೀವು ಒಂದು ಬಿಸಿಲಿಂದ ಹೊರಗಡೆಯಿಂದ ಒಳಗಡೆ ಬಂದ ಕೂಡಲೇ ಕೂಡಲೇ ನೀವು ಸ್ನಾನ ಮಾಡುವಂಥದ್ದು ಏನಾಗಲಿ ಆಗಬಾರ್ದು. ಯಾಕಂದರೆ ಒಮ್ಮೆಲೆ ಸಡನ್ ಬಿಸಿಲಿಂದ ಎಕ್ಸ್ಪೋಷರಿಂದ ನಿಧಾನವಾಗಿ ಕೋಲ್ಡಿಗೆ ಎಕ್ಸ್ಪೋಷರ್ ಸಡನ್ನಾಗಿ ಬರಬಾರ್ದು. ಸೊ ಅದು ನಿಧಾನವಾಗಿ ಬರಬೇಕು. ಸೊ ಮನೆಗೆ ಬಂದರೂ ಕೂಡ ಸೊ ನೀವು ಪ್ರಾಪರಾಗಿ ಸ್ವಲ್ಪ ರೆಸ್ಟ್ ಮಾಡಿಕೊಂಡು ನೀವು ನಾರ್ಮಲ್ ವಾಟರಲ್ಲಿ ಬಾತ್ ಮಾಡಬೇಕು. ಶವರ್ ತಗೊಳ್ಳುವಂಥದ್ದು ರೆಗ್ಯುಲರ್ ಶವರ್ ತಗೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ, ಬಟ್ ರೆಗ್ಯುಲರ್ ತುಂಬ ಕೋಲ್ಡ್, ತುಂಬ ಹಾಟ್ ಇರುವ ಟೈಮಲ್ಲಿ ತುಂಬ ಕೋಲ್ಡ್ ಇರೋ ಶವರ್ಸ್ ತಗೊಂಡ್ರೆ ತುಂಬ ತಪ್ಪು. ಯಾಕಂದರೆ ಬಾಡಿಯಲ್ಲಿ ಸಡನ್ನಾಗಿ ಚೇಂಜಸ್ ಕಾಣಿಸ್ಕೊಳ್ಳಿ ಶುರು ಆಗುತ್ತೆ. ಸೊ ಇನ್ನೊಂದು ತಪ್ಪು ಅವ್ರು ಏನು ಮಾಡ್ತಾರೆ ಅಂತ ಹೇಳಿದರೆ, ಸಡನ್ನಾಗಿ ಈ ತುಂಬ ಹೊತ್ತು ಎಸಿಯಲ್ಲಿ ಕೂತ್ಕೊಳ್ಳುವಂಥದ್ದು. ಎಸಿಯಲ್ಲಿ ಕೂತ್ಕೊಳ್ಳೋದು ತಪ್ಪಲ್ಲ, ಬಟ್ ಎಸಿಯಲ್ಲಿ ಈ 22 ಡಿಗ್ರಿ ಇದ್ರಿಗಿಂತ ಕಮ್ಮಿಯಲ್ಲಿ ಇದು ಮಾಡಿ ಇಟ್ಕೊಂಡು ಕೂತ್ಕೊಂಡಿರ್ತಾರಲ್ವ, ಸೊ ಅದೇನು ಪ್ರಾಬ್ಲಮ್ ಅಂತ ಹೇಳ್ತೇನೆ. ಅವರು ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಏನು ಪ್ರಾಬ್ಲಮ್ ಇಲ್ಲ, ಆ ರೀತಿ ಕೂತ್ಕೊಂಡಿರ್ತಾರೆ. ಬಟ್ ಸಡನ್ನಾಗಿ ಹೊರಗಡೆ ನೋಡಿ, ಹೊರಗಡೆ 32, 36, 38 degree Celsius ತನಕ ಹೊರಗಡೆ ಇರುತ್ತೆ. ಇಲ್ಲಿ 22, ನೀವು 16, 50 ಇಲ್ಲ ಅಂದರೆ ನೀವೊಂದು 18, ನಾರ್ಮಲಿಗೆ 18, 20 ಅಲ್ಲೆಲ್ಲ ಡಿಗ್ರಿಯಲ್ಲಿ ಇಟ್ಟಿರ್ತಾರೆ. ಸೊ ಏನಾಗುತ್ತೆ, ಸಡನ್ನಾಗಿ 18 ಡಿಗ್ರಿಯಲ್ಲಿ ಒಬ್ಬರು ಕೂತಿರೋರು, ಸೊ ಒಂದು ನೀವು ಒಂದು ಜಸ್ಟ್ 4 ಅವರ್ಸ್ ವರ್ಕ್ ಮಾಡಲಿಕ್ಕೆ ನೀವು ಎಸಿಯಲ್ಲಿ ಕೂತಿದ್ದೀರ ಅಂತ ಅಂದ್ಕೊಳ್ಳಿ, ಸಡನ್ನಾಗಿ ನೀವು 32ಗೆ ಹೋದಾಗ ಸೊ ಡಬಲ್ ಆಯಿತು. ಸೊ ಕಂಪ್ಲೀಟಾಗಿ ಡಬಲ್ ಆಯಿತು. ಸೊ ಬಾಡಿಯಲ್ಲಿ ಕಂಪ್ಲೀಟಾಗಿ ಚೇಂಜಸ್ ಕಾಣಿಸ್ಕೊಳ್ಳಿಕ್ಕೆ ಶುರು ಆಯಿತು. ಇದು ಬಾಡಿಗೆ ತುಂಬ ಒಂದು ಎಫೆಕ್ಟ್ ಇದು ಕೊಟ್ಬಿಡುತ್ತೆ. ಇನ್ನೊಂದು ತಪ್ಪು ಏನು ಮಾಡುವಂಥದ್ದು ಹೇಳಿದರೆ, ಸೊ ಅವ್ರು ಹೇಳ್ತಾರೆ ಸೊ ವೆರಿ ಥಿನ್ ಡ್ರೆಸ್ಸಸನ್ನು ಹಾಕೊಳ್ಳಿ ಅಂತ. ಅದು ಆ್ಯಕ್ಚುಲಿ ರಾಂಗು. ಥಿನ್ ಡ್ರೆಸ್ಸಸ್ಸಿಂದ ಹಾಕೊಳ್ಳೋದ್ರಿಂದ, ಅವನ್ನ ನೈಲಾನ್ ಆಗಲಿ ಅಥವಾ ಪಾಲಿಸ್ಟರ್ ಆಗಲಿ ಹಾಕೊಂಡಿದ್ರಿಂದ ಅವ್ರು ಯಾವತ್ತೂ ಟೆಂಪರೇಚರ್ ಬಾಡಿ ಬಿಸಿಲನ್ನು ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ. ಯಾವತ್ತೂ ಕಾಟನ್ ಅಥವಾ ಖಾದಿ ರಿಲೇಟೆಡ್ ಡ್ರೆಸ್ಸಸ್ ಯಾವ್ದು ಹಾಕೊಳ್ತೀರಾ, ಮತ್ತು ಸ್ವಲ್ಪ ವೈಟ್ ಕಲರು ರಿಲೇಟೆಡ್ ಆಗಿ ಖಾದಿ ರಿಲೇಟೆಡ್ ಅಥವಾ ವೈಟ್ ಕಲರ್ ಅದು ಇರುವಂಥ ಒಂದು ಡ್ರೆಸ್ಸನ್ನು ಕಾಟನ್ ಅದನ್ನು ಹಾಕೊಂಡಿರೋದ್ರಿಂದ ಸೊ ಬಾಡಿಯಲ್ಲಿರುವ ಟೆಂಪರೇಚರ್ ತುಂಬ ನಮಗೆ ರೆಗ್ಯುಲೇಷನ್ಸ್ ಮಾಡಲಿಕ್ಕೆ ಆಗೋದು. ಇದೆಲ್ಲ ನಾನು ಹೇಳಿದ ಅಂತ ಯಾವ ಥರ ಅಂದರೆ ಫುಲ್ ರೆಗ್ಯುಲೇಷನ್ಸ್ ಅಲ್ಲ, ನಾವು ಏನೇನೆಲ್ಲ ನಾವು ಮಾಡ್ಬೋದು, ಚೇಂಜಸ್ ಮಾಡ್ಕೊಳ್ಬೋದು ಅಂತ. ಸೊ ಇನ್ನೊಂದು ನಮ್ಮದು ನಾವು ಮಿಸ್ಟೇಕ್ ಮಾಡೋದಂತ ಹೇಳಿದರೆ, ಅಂತೂ ಬೆಂಗಳೂರಲ್ಲಿ ಮೇನಾಗಿ ಮಿಸ್ಟೇಕ್ ಮಾಡೋದಂದರೆ ಈ ಟೈಮಲ್ಲಿ ಅವರು ಟೀ ಅಥವಾ ಕಾಫಿ ಕುಡಿಯೋದು. ಸೊ ಅದೇನು ಮಾಡುತ್ತೆ, ಡೈರೆಕ್ಟಾಗಿ ಅದು ಕೆಫಿನ್ ಮತ್ತು ಟೆರಾನ್ ಕಂಟೆಂಟ್ ಏನಿದೆ ಅದು ಕಂಪ್ಲೀಟಾಗಿ ಅದರ ಅವ್ರ ಬಾಡಿಗೆ ಎಫೆಕ್ಟ್ ಆಗಿಬಿಡುತ್ತೆ. ಬಾಡಿ ಕಂಪ್ಲೀಟಾಗಿ ಹೀಟ್ ಆಗೋಕೆ ಶುರು ಆಗುತ್ತೆ. ಇದೇನಾಗುತ್ತೆ, ಅವರಿಗೆ ಓವರ್ ಸ್ವೆಟ್ಟಿಂಗ್ ಆಗುವಂಥದ್ದಾಗಲಿ ಅಥವಾ ತುಂಬ ಫ್ಯಾಟಿಗ್ನೆಸ್ ಬರೋದಂತಾಗಲಿ, ಸ್ವಲ್ಪ ಬಿಸಿಲು ಎಕ್ಸ್ಪೋಷರ್ ಆದ ಕೂಡಲೇ ಇಲ್ಲಾಂದರೆ ಅಲ್ಲಿ ಫುಲ್ ಟಯರ್ಡ್ನೆಸ್ ಆಗೋಕೆ ಶುರು ಆಗುತ್ತೆ ಅವರಿಗೆ. <clears throat> So ಮತ್ತು ಇನ್ನೊಂದು ಬೇಸಿಗೆಗಾಲದಲ್ಲಿ ಇನ್ನೊಂದು ರಾಂಗ್ ಮಾಡೋದೇನಂತ ಹೇಳಿದರೆ, ಅವರು ರೂಮನ್ನು ಯಾವತ್ತೂ ಕ್ಲೋಸ್ ಮಾಡಿ ಇಟ್ಕೊಂಡಿರ್ತಾರೆ. ರೂಮನ್ನು ಕ್ಲೋಸ್ ಮಾಡಿ ಇಟ್ಕೊಂಡಿರ್ತಾರೆ. ಸೊ ಮತ್ತು ಅವರು ವಿಂಡೋಸ್ ಆಗಲಿ ಓಪನ್ ಮಾಡ್ಕೊಳ್ಳೋದಿಲ್ಲ. ಕ್ಲೋಸ್ಡ್ ರೂಮಲ್ಲಿ ಏನಾಗುತ್ತೆ ಅಂದರೆ ಹಾಟ್ ಏರ್ ಕ್ರಿಯೇಟ್ ಆಗುತ್ತೆ. ಬಿಸಿ ಏರ್ ಕ್ರಿಯೇಟ್ ಆದಾಗೂ ಎಷ್ಟೇನಾಗುತ್ತೆ, ಬಾಡಿ ವಾಪಸ್ಸು ನಾರ್ಮಲ್ ಕಂಡೀಷನ್ಸಿಗೆ ಬರೋದಿಲ್ಲ. ಸೊ ಯಾವಾಗಲೂ ಒಂದು ವೆಂಟಿಲೇಷನ್ಸನ್ನು ಓಪನ್ ಮಾಡಿ ಇಟ್ಕೊಳ್ಳುವಂಥದ್ದು ಮಾಡಬೇಕು.
ಇನ್ನು ಒಂದಿಷ್ಟು ಜನರಿಗೆ ಬೇಸಿಗೆಗಾಲದಲ್ಲಿ ಮನೆಯಲ್ಲಿ ವೃದ್ಧರಿರ್ತಾರೆ, ಮಕ್ಕಳಿರ್ತಾರೆ. ಹಾಗಾಗಿ ಯಾವ ರೀತಿಯಾದಂತಹ ಪ್ರಿಕಾಕ್ಷನ್ ತಗೋಬೇಕು ಅನ್ನುವಂತಹ ಒಂದಿಷ್ಟು ಜನರಿಗೆ ಕನ್ಫ್ಯೂಷನ್ಸ್ ಇರುತ್ತೆ. ಮನೆಯಲ್ಲಿ ವೃದ್ಧರು ಅಥವಾ ಮಕ್ಕಳಿರುವಂಥವರು ಯಾವ ರೀತಿಯಾದಂತಹ ಪ್ರಿಕಾಕ್ಷನ್ ತಗೋಬೇಕು? ಯಾಕಂತಂದರೆ ಯಾವುದೇ ಕಾಲದಲ್ಲಾದರೂ ಮೊದಲು ಎಫೆಕ್ಟ್ ಆಗುವಂಥದ್ದು ವೃದ್ಧರಿಗೆ ಮತ್ತು ಮಕ್ಕಳಿಗೆ. ಹಾಗಾಗಿ ಮಕ್ಕಳು ಮತ್ತು ವೃದ್ಧರ ಆರೋಗ್ಯಕ್ಕಾಗಿ ಯಾವ ರೀತಿಯಾದ ಪ್ರಿಕಾಕ್ಷನ್ ಬೇಕು?
ಹಾಂ, ಮೇನಾಗಿ ಒಂದು ಮನೆಯನ್ನು ಗಮನಿಸ್ಕೊಳ್ಳಿ. ಈಗ ಮನೆಯಲ್ಲಿ ಮಕ್ಕಳು ಮತ್ತು ವೃದ್ಧರು ಸಾಮಾನ್ಯವಾಗಿ ಇದ್ದೇ ಇರ್ತಾರೆ. ಸೊ ಒಂದು ಮನೆ ಅಂತ ನೀವು ಜಸ್ಟ್ ನೀವೊಂದು ಆಲೋಚನೆ ಮಾಡಿ, ಒಂದು ಮನೆ ಅಂದಾಗ ಇವನ್ ಒಂದು ಹಾಲ್ ಇರಲಿ, ಕಿಚನ್ ಇರಲಿ, ಅಥವಾ ಏನೇ ಒಂದು ಪ್ಲೇಸ್ ಇರಲಿ, ಜಸ್ಟ್ ನೀವು ಮನೆ ಅಲ್ಲಿ ನಿಮಗೆ ವಿಂಡೋ ಇರ್ತದೆ, ಡೋರ್ ಇರ್ತದೆ, ಪ್ರತಿಯೊಂದನ್ನು ಗಮನಿಸ್ಕೊಳ್ಳಿ. ನೀವು ಸ್ವಲ್ಪ ಪ್ರತಿಯೊಂದನ್ನು ಗಮನಿಸ್ಕೊಳ್ಳಿ, ನೀವು ಸ್ವಲ್ಪ ಥಿಂಕ್ ಮಾಡಿ. ನೀವು ಒಂದು ಮನೆಯಲ್ಲಿ ಡೋರ್ ಇರ್ತದೆ, ಅದೇ ರೀತಿ ವಿಂಡೋಸ್ ಎಲ್ಲ ಇರುತ್ತಲ್ಲ. ಸೊ ವಿಂಡೋಸನ್ನು ಅರ್ಲಿ ಮಾರ್ನಿಂಗ್ ಟೈಮ್ ಮತ್ತು ಈವ್ನಿಂಗ್ ಟೈಮಲ್ಲಿ ನೀವು ಓಪನ್ ಮಾಡಿ ಇಟ್ಕೊಳ್ಬೇಕು. ಸೊ ಮಾರ್ನಿಂಗ್ ಮತ್ತು ಈವ್ನಿಂಗ್ ಯಾವತ್ತೂ ಸ್ವಲ್ಪ ಕೂಲ್ ಏರ್, ಯಾವತ್ತೂ ವೆಂಟಿಲೇಷನ್ಸ್ ಆಗ್ತಾ ಇರುತ್ತೆ. ಸೊ ಆ ಟೈಮಲ್ಲಿ ನಾವು ಓಪನ್ ಮಾಡಿ ಇಟ್ಕೊಳ್ಬೇಕಂಥದ್ದು. ಮತ್ತು ಇನ್ನೊಂದು ಮೇನ್ ಮಾಡುವಂಥದ್ದು, ಸೊ ಮನೇಲಿ ಎಲ್ಲರ ಮನೆಯಲ್ಲೂ ಕರ್ಟನ್ಸ್ ಯೂಸ್ ಮಾಡ್ತಾರೆ. ಸೊ ಎಲ್ಲರ ಮನೇಲಿ ವಿಂಡೋ ಕರ್ಟನ್ಸ್ ಯೂಸ್ ಮಾಡ್ತಾರೆ. ಸೊ ಯಾವಾಗ ಕರ್ಟನನ್ನು ಕ್ಲೋಸ್ ಮಾಡಬೇಕಂದ್ರೆ ನಿಮಗೊಂದು ಬಿಸಿಲು ಬರುವಂಥ ಒಂದು 10 o'clock ಆದಾಗ ನೀವು ಕರ್ಟನನ್ನು ಕ್ಲೋಸ್ ಮಾಡಿಬಿಡಬೇಕು. ಸೊ ಆ 10ರಿಂದ ಅರೌಂಡ್ 4 o'clock ತನಕನೂ, ಸಂಜೆ 4 ಗಂಟೆ ತನಕನೂ, ಸೊ ಕಂಪ್ಲೀಟಾಗಿ ಕರ್ಟನನ್ನು ಕ್ಲೋಸ್ ಮಾಡಿಕೊಂಡ್ರೆ ಬಾಡಿಯಲ್ಲಿ ಟೆಂಪರೇಚರ್ ರೆಗ್ಯುಲೇಷನ್ಸ್ ಆಗುತ್ತೆ. ಸೊ ಅದಾದಮೇಲೆ ನೀವು ಕಂಪ್ಲೀಟಾಗಿ ಅದನ್ನು ಓಪನ್ ಮಾಡಿಕೊಂಡು ವೆಂಟಿಲೇಷನ್ಸ್ ಬಿಡಬೇಕು. ಯಾವಾಗ ಈ ವೆಂಟಿಲೇಷನ್ಸು ಮತ್ತು ಈ ಕರ್ಟನ್ನು ಇದೆಲ್ಲ ಆ್ಯಕ್ಚುಲಿ ಇರೋದೇ ನಮ್ಮ ಬಾಡಿಯಲ್ಲಿ, ನಮ್ಮದು ಮನೆಯಲ್ಲಿ ಕಂಪ್ಲೀಟಾಗಿ ಏರ್ ಸರ್ಕ್ಯುಲೇಷನ್ಸ್ ಕ್ಲಿಯರ್ ಆಗಲಿ, ವೆಂಟಿಲೇಷನ್ಸ್ ಕ್ಲಿಯರ್ ಆಗಲಿ ಅಂತ ಒಂದೇ ಉದ್ದೇಶಕ್ಕೆ. ಸೊ ಒಂದು ಇದು ಮಾಡುವಂಥ. ಮತ್ತು ಇನ್ನೊಂದು, ಒಂದು ಮನೆಯಲ್ಲಿ ಅಂದಾಗ ಮೇನಾಗಿ ನಾನು ಮನೆಯನ್ನು ಕಾನ್ಸಂಟ್ರೇಟ್ ಮಾಡ್ತಿದ್ದೇನೆ, ಯಾಕಂದರೆ ಮನೆಯಲ್ಲೇ ಮಾಡುವಂಥ, ಮನೆಯಲ್ಲೇ ಸರಿ ಮಾಡುವಂಥ ತುಂಬ ಕೆಲಸಗಳಿದೆ. ಸೊ ಮತ್ತು ಇನ್ನೊಂದು ಮನೆಯ ರೂಫ್ ಇದೆಯಲ್ವ, ಈಗ ಎಲ್ಲರದ್ದು ಮನೆಯಲ್ಲಿ ಆ್ಯಕ್ಚುಲಿ ಎಲ್ಲ ಕಾಂಕ್ರೀಟೇ. ಸೊ ಮನೆಯ ರೂಫಿಗೆ ಮೇಲ್ಗಡೆಗೆ ವೈಟ್ ಪೇಂಟು ಅಥವಾ ವೈಟು ಲೇಯರನ್ನು ಹಾಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ಟೆಂಪರೇಚರ್ಸನ್ನು ಕಮ್ಮಿ ಮಾಡ್ಕೊಳ್ಬೋದು. ಸೊ ಮತ್ತು ಇನ್ನೊಂದು ಮಿಸ್ಟ್ ಥೆರಪಿ ಅಂತ ಒಂದು ಕಾನ್ಸೆಪ್ಟ್ ಇದೆ. ಮಿಸ್ಟ್ ಥೆರಪಿ ಅಂದರೆ ಬೇರೆ ಏನಿಲ್ಲ, ಸೊ ನಾವು ಮಿಸ್ಟನ್ನು ಸ್ವಲ್ಪ ನಾವು ಜಾಸ್ತಿ ಎಕ್ಸ್ಪೋಷರ್ ಮಾಡೋದು ಅಂತ. ಸೊ ಐಸ್ ಕ್ಯೂಬ್ಸ್ ಇದೆ ಅಲ್ವಾ, ಐಸ್ ಕ್ಯೂಬ್ಸನ್ನು ಇಲ್ಲಾಂದ್ರೆ ಒಂದು ನೀವು ಪ್ರಾಪರಾಗಿ ಒಂದು ಬೌಲಲ್ಲಿ ಐಸನ್ನು ಫ್ರಿಜ್ಜಲ್ಲಿ ಇಟ್ಟು ಕ್ಯೂಬ್ ಮಾಡಿಕೊಂಡು, ಸೊ ಫ್ಯಾನ್ ಆನ್ ಮಾಡ್ತೀರಲ್ವ, ಸೊ ನೀವು ಕೆಳಗಡೆ ಫ್ಯಾನಿನ ಕೆಳಗಡೆ ಐಸ್ ಕ್ಯೂಬ್ಸ್ ಇಡೋದ್ರಿಂದ ಸೊ ಸ್ವಲ್ಪ ಇದು ಏರಿಯಾ ಫುಲ್ ಕಂಪ್ಲೀಟ್ ಸ್ವಲ್ಪ ಮಿಸ್ಟ್ ಫೀಲ್ ಆಗ್ತದೆ. ಅಂದರೆ ಸ್ವಲ್ಪ ಬಾಡಿ ನಾರ್ಮಲ್ ಟೆಂಪರೇಚರ್ಗೆ ಇದನ್ನು ತುಂಬ ಚೇಂಜಸ್ ಕೊಡೋದಿಲ್ಲ. ಇವನ್ 32 ಇದ್ದರೆ ಅದನ್ನು ಒಂದು 31ಗೋ ಇಲ್ಲ 30ಗೋ ಇಳಿಸುವಂಥ ಒಂದು ಪಾಸಿಬಿಲಿಟಿ ಜಾಸ್ತಿ. ಸೊ ಅದೇ ರೀತಿ ಮತ್ತು ಇನ್ನೊಂದು ಏನಂತ ಹೇಳಿದರೆ ಸ್ವಲ್ಪ ಗ್ರೀನರಿ, ಸ್ವಲ್ಪ ಪ್ಲ್ಯಾಂಟ್ಸು ಅಂಥದನ್ನೆಲ್ಲ ಸ್ವಲ್ಪ ಜಾಸ್ತಿ ಇಟ್ಕೊಳ್ಳೋದ್ರಿಂದ ಸೊ ಏನಾಗುತ್ತೆ, ನಮ್ಮದು ಹೀಟು ಮತ್ತು ಇದು ಕೋಲ್ಡ್ ಇದ್ದು ಟ್ರಾನ್ಸ್ಫಾರ್ಮೇಷನ್ ಸ್ವಲ್ಪ ರೆಗ್ಯುಲೇಷನ್ಸಿಗೆ ಬರೋಕ್ಕೆ ಶುರು ಆಗುತ್ತೆ. ಸೊ ಮೇನಾಗಿ ಇಂಥದ್ದೊಂದು ಕಾನ್ಸಂಟ್ರೇಟ್ ಮಾಡ್ಬೋದು. ಮತ್ತು ಇನ್ನೊಂದು ವೃದ್ಧರು ಮತ್ತು ಮಕ್ಕಳಿಗೆ ಹೇಳುವಂಥದ್ದು, ಸೊ ಈ ಪೀಕ್ ಇದಿರುತ್ತಲ್ವ, ಸೊ ಈಗ ನೋಡಿದರೆ 10 ಗಂಟೆಯಿಂದ 4 ಗಂಟೆ ತನಕ ಪೀಕ್ ಬಿಸಿಲಿರುತ್ತೆ. ಸೊ ಈ ಟೈಮಲ್ಲಿರುವ ಕೆಲಸಗಳನ್ನೆಲ್ಲ ಸ್ವಲ್ಪ ನೀವು ಬೇಕೆ ಆಚೆ ಈಚೆ ಶಿಫ್ಟ್ ಮಾಡ್ಕೊಳ್ಬೇಕು.
ಹೌದು ಹೌದು.
ಸೊ ಈಗ ಒಂದು ಮಗುಗೆ ಯಾರಾದರೂ ಹಾಸ್ಪಿಟ್ಲಿಗೆ, ಸೊ ಕೆಲವರೊಂದು ಮೊನ್ನೆ ಪೇಷಂಟ್ಸ್ ಬಂದಿದ್ದರು, ಮಗುವನ್ನು ಕರ್ಕೊಂಡು ಬಂದಿದ್ದರು.
ಹ್ಮ್.
ಅಂದರೆ 12 ಗಂಟೆ 1 ಗಂಟೆ ಬಿಸಿಲಿಗೆ ಏನು ಕವರ್ ಮಾಡ್ದಾಗೆ, ಸೊ ಅಟ್ಲೀಸ್ಟ್ ಒಂದು ಹ್ಯಾಟ್ ಕವರ್ ಮಾಡ್ಕೊಂಡು ಅಷ್ಟು ಎಮರ್ಜೆನ್ಸಿ ಇದ್ದರೆ ಆ ಟೈಮಲ್ಲಿ ಬರಬೇಕು, ಇಲ್ಲಾಂದರೆ ಬೇಗನೆ ಬರಬೇಕು, ಒಂದು ಆ 10 o'clock ಮುಂಚೆನೇ ಬರುವಂಥದ್ದಾಗಲಿ, ಅಥವಾ ಏನೇ ಕೆಲಸ ಡೈಲಿ ಆ್ಯಕ್ಟಿವಿಟೀಸ್ <clears throat> ಕೆಲಸ ಏನಿದೆ ಅದನ್ನು ಇವನ್ನು <clears throat> ಸಂಜೆಗೆ ಅಥವಾ ಬೆಳಿಗ್ಗೆಗೆ ಮಾಡ್ಕೊಂಡು ಬಿಡಬೇಕಾಗಿರುತ್ತೆ.
ಹ್ಮ್. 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 ಓಕೆ.
ಇನ್ನೊಂದು ಮೇನಾಗಿ ಅವರು ನೀರು ಕುಡಿಯುವಂಥದ್ದು. ಸೊ ತುಂಬ ಇವನ್ ಬೆಂಗಳೂರಲ್ಲಾದರೂ ಅಷ್ಟೇ, ತುಂಬ ಸಿಟಿಯಲ್ಲಷ್ಟೇ ಜನರು ನೀರುಗಳು ತುಂಬ ಕುಡಿಯೋದು, ಯಾಕಂದರೆ ಮನೆಯಲ್ಲೇ ಇರ್ತಾರೆ, ಅವರಿಗೆ ತುಂಬ ಬಾಯಾರಿಕೆ ಆಗೋದಿಲ್ಲ ಅಂತೇಳಿ.
ಹ್ಮ್.
ಸೊ ಸ್ಟೇ ಹೈಡ್ರೇಷನ್ ಅಂತೇಳಿ ಯಾವಾಗಲೂ ನೀರನ್ನು ಕುಡಿಯುವ ಒಂದು ಪ್ರಾಕ್ಟೀಸನ್ನು ಅವರು ಯಾವಾಗಲೂ ಮಾಡ್ತಾ ಇರಬೇಕು. ಸೊ ನೀರು ಕುಡಿತಾ ಇರುವಂಥದ್ದು.
ಹ್ಮ್.
ಮತ್ತು ಇನ್ನೊಂದು ಏನು ಹೇಳಿದರೆ, ಸ್ವಲ್ಪ ವಾಟರ್ ಟ್ರೀಟ್ಮೆಂಟ್ಸ್ ಅಂತ ಹೇಳಿದರೆ ಸ್ವಲ್ಪ ಕೋಲ್ಡು ಪ್ಯಾಕ್ಸನ್ನು ಯೂಸ್ ಮಾಡುವಂಥದ್ದಾಗಲಿ ಅಂಥದ್ದನ್ನು ಮಾಡುವಂಥದ್ದು. ಇವನ್ ನೀರು ಕುಡಿಯುವಾಗಲೂ ಕೂಡ ಅಷ್ಟೇ, ಅಲ್ಯೂಮಿನಿಯಂ ಪಾತ್ರೆ ಅಥವಾ ಬೇರೆ ಪಾತ್ರೆಯಲ್ಲೇ ನೀರು ಇಟ್ಕೊಳ್ಳೋದಕ್ಕಿಂತ ನಾರ್ಮಲ್ ಮಣ್ಣಿನ ಪಾತ್ರೆಯಲ್ಲೇ ನೀರು ಬರುತ್ತೆ. ಆ್ಯಕ್ಚುಲಿ ಈಗ ಹೂಜಿ ಅಂತ ಹೇಳ್ತಾರಲ್ಲ, ಮಟ್ಕ ಅಂತ, ಸೊ ಅದರಲ್ಲೇ ನೀವು ನೀರನ್ನು ಇಟ್ಕೊಂಡು ಕುಡಿಯುವಂಥದ್ದೆಲ್ಲ ಸೊ ತುಂಬ ಬಾಡಿಗೆ ಹೆಲ್ಪ್ ಆಗುತ್ತೆ. ಸೊ ಮತ್ತಿನ್ನೊಂದು, ನೀವು ಟೀ ಕುಡಿಯೋದು, ಇವನ್ ವೃದ್ಧರಂತ್ರ ಏನಾದರೆ ಅವ್ರು ಸ್ವಲ್ಪ ಟೀ ಕುಡಿಯೋ ಹ್ಯಾಬಿಟ್ ಜಾಸ್ತಿ ಇರುತ್ತೆ. ಸೊ ಅವರನ್ನು ಟೀ ಕುಡಿಯೋದು ಅವರಿಗೆ ಮೈಂಡಿಂದ ಹೋಗೋದಿಲ್ಲ. ಎಷ್ಟಿದ್ರೂ ಅವರಿಗೆ ಟೀ ಕುಡಿಬೇಕು ಕುಡಿಬೇಕಂತ ಒಂದು ಟ್ರಿಗರ್ ಆಗ್ತಾ ಇರುತ್ತೆ. ಸೊ ಆ ಟೀಯನ್ನು ಅವರು ರೀಪ್ಲೇಸ್ ಮಾಡಬೇಕು, ಹರ್ಬಲ್ ಟೀ ಆಗಿ ಮಾಡಬೇಕು. ಇಲ್ಲಾಂದರೆ ಏನಾದರೂ ಇವನ್ ಹೈಬಿಸ್ಕಸ್ ಟೀ ಅಥವಾ ಜಾಸ್ಮಿನ್ ಟೀ ಅಥವಾ ಎಲಾಚಿಯಿಂದ ಏನಾದರೂ ಎಲಾಚಿ ಟೀ ಅಂತ ಯಾವ್ದಾದ್ರು ಹರ್ಬಲ್ ರಿಲೇಟೆಡ್ ಏನಾದರೂ ಮಾಡಿರೋ ಟೀಯನ್ನು ಇದು ಮಾಡಿಕೊಂಡು ರಿಪ್ಲೇಸ್ ಮಾಡಬೇಕು. ಯಾಕಂದರೆ ಈ ಕೆಫೀನ್ ಆಗಲಿ ಅಥವಾ ಇದು ಟೀ ರಿಲೇಟೆಡ್ ಕೆಮಿಕಲ್ಸ್ ಆಗಲಿ ಏನಾಗುತ್ತೆ, ಅದು ಬೇಗ ಬಾಡಿಯನ್ನು Heat ಮಾಡಲಿಕ್ಕೆ ಶುರು ಆಗ್ತದೆ.
ಎಸ್, ಕೇಳಿದ್ರಲ್ಲ ವೀಕ್ಷಕರೇ, ಡಾಕ್ಟರ್ ಹೇಳಿರೋ ಪ್ರಕಾರ ಇನ್ನು ಮುಂದೆ ಬಿಸಿಲಿನ ವಾತಾವರಣ ಹೆಚ್ಚಾಗೇ ಇರುತ್ತೆ. ಯಾಕಂತಂದರೆ ಹವಾಮಾನ ಇಲಾಖೆ ತಿಳಿಸಿರೋ ಪ್ರಕಾರ ಸುಮಾರು 20 ವರ್ಷಗಳ ನಂತರ ಬೆಂಗಳೂರಲ್ಲಿ ಅಥವಾ ಬೇರೆ ಬೇರೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ 35 ಡಿಗ್ರಿ ಸೆಲ್ಸಿಯಸ್ಗಿಂತಲೂ ಹೆಚ್ಚು ಬಿಸಿಲು ಕಾಣಿಸ್ಕೊಂಡಿದೆ. ಹಾಗಾಗಿ ಆರೋಗ್ಯ ಸಮಸ್ಯೆ ಬರುವಂಥದ್ದು ಖಚಿತ. ಅದರ ವಿಚಾರವಾಗಿ ಪ್ರಿಕಾಕ್ಷನ್ ಯಾವ ರೀತಿಯಾಗಿ ನಾವು ತಗೊಳ್ಬೇಕು, ವೃದ್ಧರು ಮಕ್ಕಳು ಮನೆಯಲ್ಲಿ ಇರುವವರು ಯಾವ ರೀತಿಯಾಗಿ ಆಹಾರವನ್ನು ಸೇವನೆ ಮಾಡಬೇಕು ಅಥವಾ ಅವರ ಲೈಫ್ ಸ್ಟೈಲ್ನಲ್ಲಿ ಯಾವ ರೀತಿಯಾದಂತಹ ಬದಲಾವಣೆ ಮಾಡಿಕೊಳ್ಳೋದ್ರಿಂದ ಅವರಿಗೆ ಬರುವಂತಹ ಆರೋಗ್ಯ ಸಮಸ್ಯೆಯನ್ನು ತಡಿಬೋದು ಅನ್ನುವಂಥದ್ದನ್ನು ಡಾಕ್ಟರ್ ಅಭಿ ಅವರು ತಿಳಿಸ್ಕೊಟ್ರು. ಇದಾಗಿತ್ತು ಈ ಹೊತ್ತಿನ ವಿಶೇಷ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ guarantee news. Camera person Shiv ಜೊತೆ ಶಮ್ಮಿ ಶೆಟ್ಟಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.